ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Ee Payana ಯೂಟ್ಯೂಬ್ ಚಾನಲ್ನ ಈ ಹೊಸ ವಿಡಿಯೋಗೆ ಸ್ವಾಗತ. ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ರು, ಇರಾನ್ ಮತ್ತು ಇಸ್ರೇಲಿನ ನಡುವಿನ ಯುದ್ಧದಲ್ಲಿ ಏನಾಗ್ತದೋ ಅಂತ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ರು. ಫೈನಲಿ ಯುದ್ಧಕ್ಕೆ America ಎಂಟ್ರಿ ಕೊಟ್ಟಿದೆ ಅಂತ ಹೇಳ್ಬೋದು. America ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಒಂದು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟ್ ನಲ್ಲಿ ಅವರು ಹೇಳಿದ್ದಾರೆ, ಅಮೆರಿಕದ ಯುದ್ಧ ವಿಮಾನಗಳು ಹೋಗಿ ಇರಾನಿನ ಮೂರು ಅಣು ಕೇಂದ್ರಗಳ ಮೇಲೆ ಬಾಂಬನ್ನು ಹಾಕಿ ಸುರಕ್ಷಿತವಾಗಿ ಮತ್ತೆ ಅಮೆರಿಕಾಗೆ ಬಂದಿವೆ ಅಂತ ಆ ಟ್ವೀಟ್ ನಲ್ಲಿ ಹೇಳಿದ್ದಾರೆ. ಆ ಮೂರು ಅಣು ಕೇಂದ್ರಗಳಲ್ಲಿ Fordow ಅಣು ಕೇಂದ್ರವೂ ಒಂದು ಅಂತ ಹೇಳಿದ್ದಾರೆ. ಇಷ್ಟು ದಿನಗಳಿಂದ ಇಸ್ರೇಲ್ ಇರಾನಿನ ಎಲ್ಲಾ ಪ್ಲೇಸ್ಗಳಲ್ಲಿ ದಾಳಿ ಮಾಡಿತು. ಆದರೆ ಇರಾನಿನ Fordow ಅಣು ಕೇಂದ್ರ ಮೇಲೆ ಮಾತ್ರ ದಾಳಿ ಮಾಡಲು ಇಸ್ರೇಲ್ಗೆ ಆಗ್ತಾ ಇರಲಿಲ್ಲ. ಆದ ಕಾರಣ ಇಸ್ರೇಲ್ ಅಮೆರಿಕಾಗೆ ಹೇಳಿತು, ಈ ಅಣು ಕೇಂದ್ರದ ಮೇಲೆ ನಮಗೆ ದಾಳಿ ಮಾಡಲು ಆಗ್ತಾ ಇಲ್ಲ, ನೀವು ಬಂದು ನಮಗೆ ಹೆಲ್ಪ್ ಮಾಡಿ ಅಂತ ಅಮೆರಿಕಾಗೆ ಹೇಳಿತು. ಆ ಬೆನ್ನಲ್ಲೇ America ದಾಳಿ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಅಮೆರಿಕದ ಈ ದಾಳಿ ಬೆನ್ನಲ್ಲೇ ಇರಾನ್ ಯಾವ ರೀತಿಯ ಪ್ರತಿಕ್ರಿಯೆ ನೀಡುತ್ತೆ ಅಂತ ಕಾಯ್ದು ನೋಡಬೇಕು. ಇರಾನಿನ ತನಹಾಜಿ, ಎಸ್ಫಹಾನ್ ಹಾಗೆ Fordow ಅಣು ಕೇಂದ್ರಗಳ ಮೇಲೆ America ದಾಳಿ ಮಾಡಿದೆ ಅಂತ ಹೇಳಲಾಗ್ತಾ ಇದೆ.